ಈ ವಿಡಿಯೋದಲ್ಲಿ ಒಣಗಿಸಿದ ಹಲಸಿನ ಸೊಳೆಯಿಂದ ರುಚಿಕರವಾದ ಹಾಗೆ ಅಷ್ಟೇ ಆರೋಗ್ಯಕರವಾದ ದೋಸೆ ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ಒಣಗಿಸಿದ ಹಲಸಿನ ಸೊಳೆ ಇದ್ದರೆ ಅದರಿಂದ ಪುಟ್ಟು, ರೊಟ್ಟಿ, ದೋಸೆ ಹೀಗೆ ವಿಧ ವಿಧದ ಅಡುಗೆಗಳನ್ನು ಮಾಡ್ಕೊಳ್ಬೋದು. ಎಲ್ಲವೂ ತುಂಬಾ ರುಚಿಯಾಗಿ ಕೂಡ ಬರ್ತದೆ. ಹಾಗೆ ಇದು ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ, ಕೊಲೆಸ್ಟ್ರಾಲನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಕೂಡ ತುಂಬಾ ಹೆಲ್ಪ್ ಮಾಡ್ತದೆ. ಒಣ ಹಲಸಿನ ಸೊಳೆ ಅಷ್ಟೊಂದು ಪ್ರಯೋಜನಕಾರಿ ಅಂಶಗಳನ್ನು ಒಳಗೊಂಡಿದೆ. ಈಗ ಒಂದು ಮುಷ್ಟಿಯಷ್ಟು ಅಂದರೆ ಅರ್ಧ ಕಪ್ ಆಗುವಷ್ಟು ಹಲಸಿನ ಸೊಳೆಗೆ ನಾನು ಬಿಸಿನೀರು ಹಾಕಿ ಒಂದು ಮೂವತ್ತು ನಿಮಿಷ ನೆನೆಯಲಿಕ್ಕೆ ಇಡ್ತಾ ಇದ್ದೇನೆ. ನಾನು ದಿಢೀರಾಗಿ ಇದನ್ನ ಮಾಡುವ ಪ್ಲ್ಯಾನ್ ಮಾಡಿಕೊಂಡಿದ್ದು, ಇಲ್ಲ ಅಂದರೆ ರಾತ್ರಿಯೇ ಇದನ್ನ ನಾವು ಅಕ್ಕಿ ನೆನೆ ಹಾಕುವಾಗಲೇ ನೆನೆ ಹಾಕಬಹುದು. ಈಗ ನೋಡಿ, ಅರ್ಧ ಗಂಟೆ ನಂತರ ಮೆದುವಾಗಿದೆ. ಇಲ್ಲಿ ಒಂದು ಕಪ್ಪು ಬೆಳ್ತಿಗೆ ಅಕ್ಕಿ ರಾತ್ರಿ ಪೂರ್ತಿ ನೆನೆ ಹಾಕಿ ಇಟ್ಟಿದ್ದೆ. ಇದನ್ನ ಈಗ ತೊಳ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನೀವು ಅಂದ್ಕೊಳ್ಬೋದು ರಾತ್ರಿ ಅಕ್ಕಿನ ನೆನೆಸ್ಕೊಂಡಿದ್ದಾರೆ, ಆದರೆ ಬೆಳಗ್ಗೆ ಇದು ಯಾಕೆ ಈ ತರಹ ನೆನೆಸ್ಕೊಂಡ್ರು ಅಂತ. ನಾನು ನೀರು ದೋಸೆಗೆ ಅಂತ ಅಕ್ಕಿನ ರಾತ್ರಿ ನೆನೆ ಹಾಕಿಟ್ಟಿದ್ದು, ಬೆಳಿಗ್ಗೆ ನಾನು ಈ ಹಲಸಿನ ಸೊಳೆಯಿಂದ ದೋಸೆ ಮಾಡಿಕೊಳ್ಳುವ ಅಂತ ಅನಿಸಿತು. ಈಗ ನೆನೆಸಿದ ಈ ಹಲಸಿನ ಸೊಳೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಅರ್ಧ ಕಪ್ಪು ತೆಂಗಿನ ತುರಿ, ಅರ್ಧ ಟೀ ಚಮಚ ಜೀರಿಗೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಅರ್ಧ ಟೀ ಚಮಚದಷ್ಟು ಉಪ್ಪು, ಹಾಗೆ ಒಂದು ಕಪ್ನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೇನೆ. ನೀರು ಬೇಕಿದ್ರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಬೋದು. ನುಣ್ಣಗೆ ಸ್ವಲ್ಪ ದಪ್ಪಗೆ ರುಬ್ಕೊಳ್ಬೇಕು. ರುಬ್ಬಿದ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಹಿಟ್ಟನ್ನು ತೀರಾ ತೆಳ್ಳಗೆ ಮಾಡ್ಕೊಳ್ಬಾರ್ದು, ಸ್ವಲ್ಪ ದಪ್ಪಗೆ ಇರಲಿ. ಬೇಕು ಅನಿಸಿದರೆ ಮತ್ತೆ ಒಂದು ದೋಸೆಗೆ ಹಾಕಿ ನೋಡಿ ಮತ್ತೆ ನೀರನ್ನು ಸೇರಿಸ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಈ ಸ್ಥಿರತೆಯಲ್ಲಿ ಇಟ್ಕೊಂಡಿದ್ದೇನೆ ಹಿಟ್ಟನ್ನು. ಒಂದು ಕಬ್ಬಿಣದ ತವಾಗೆ ಎಣ್ಣೆಯನ್ನು ಸವರಿ ಇಲ್ಲಿ ತವವನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಹೆಚ್ಚು ಇದ್ದಂತಹ ಎಣ್ಣೆಯನ್ನು ಒಂದು ಬಟ್ಟೆಯಿಂದ ಒರೆಸಿ ತೆಗಿತಾ ಇದ್ದೇನೆ. ಟಿಶ್ಯೂವಿಂದ ಕೂಡ ತೆಗಿಬಹುದು. ಈಗ ರೆಡಿ ಮಾಡಿದ ಹಿಟ್ಟನ್ನು ತವಾಗೆ ಹಾಕಿ ಸ್ಪ್ರೆಡ್ ಮಾಡಿಕೊಳ್ಬೇಕು. ನಿಮಗೆ ದೋಸೆ ತುಂಬ ಕ್ರಿಸ್ಪಿಯಾಗಿ ಬೇಕು ಅಂದರೆ ತೆಳ್ಳಗೆ ಹರಡ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಕಾಯಲಿಕ್ಕೆ ತವದಲ್ಲಿಯೇ ಬಿಡಬೇಕು. ನಾನಿಲ್ಲಿ ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಇದನ್ನೀಗ ಬೇಯಿಸ್ಕೊಳ್ತಾ ಇದ್ದೇನೆ. ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ತುಪ್ಪ ಹಾಕೋದು ಕೂಡ ಆಪ್ಷನಲ್, ಹೀಗೆ ತವದಿಂದ ತೆಗೊಂಡು ತಿನ್ಬೋದು. ಬಿಸಿ ಬಿಸಿ ಇರುವಾಗಲೇ ಈ ದೋಸೆ ತಿನ್ನಲಿಕ್ಕೆ ರುಚಿ ತುಂಬಾ ರುಚಿಯಾಗಿ ಇರ್ತದೆ. ಈಗ ಇನ್ನೊಂದು ದೋಸೆಗೆ ಹಾಕುವಾಗ ನಾವು ಎಣ್ಣೆ ಹಾಕುವ ಅವಶ್ಯಕತೆ ಇಲ್ಲ, ಶುರುವಿನ ಒಂದು ದೋಸೆಗೆ ಸಾಕಾಗ್ತದೆ. ಕೆಲವೊಂದು ತವದಲ್ಲಿ ನಾಲ್ಕೈದು ದೋಸೆಗೊಮ್ಮೆ ಎಣ್ಣೆಯನ್ನು ಹಾಕ್ಕೊಳ್ಬೇಕಾಗ್ತದೆ. ಅದನ್ನು ನೀವು ನೋಡಿಕೊಂಡು ಎಣ್ಣೆಯನ್ನು ಹಾಕಿ ದೋಸೆ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಕ್ರಿಸ್ಪಿ ದೋಸೆ ಮಾಡ್ಕೊಂಡಿದ್ದೇನೆ, ಸ್ವಲ್ಪ ಮೆದು ದೋಸೆ ಕೂಡ ಮಾಡ್ಕೊಂಡಿದ್ದೇನೆ. ಎರಡೂ ಕೂಡ ತುಂಬಾ ರುಚಿಯಾಗಿ ಬರ್ತದೆ. ಕ್ರಿಸ್ಪಿ ದೋಸೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ತೆಳ್ಳಗೆ ಹರಡ್ಕೊಂಡು ತವದಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಅದನ್ನು ಕಾಯಲಿಕ್ಕೆ ಬಿಟ್ಟರೆ ಆಯಿತು. ಮೆದು ದೋಸೆ ಆದರೆ ಒಂದು ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ನಾನು ಈ ತರಹ ಸ್ವಲ್ಪ ಕ್ರಿಸ್ಪಿ ಕೂಡ ಮಾಡಿಕೊಂಡಿದ್ದೆ. ಇದು ನೋಡಿ, ಇದು ಸ್ವಲ್ಪ ಮೆದು ದೋಸೆ, ಮೆದುವಾಗಿ ಮಾಡ್ಕೊಂಡಿದ್ದೇನೆ. ನಿಮಗೆ ಯಾವುದು ಇಷ್ಟ ಆಗ್ತದೆ ಆ ತರಹ ನೀವು ಮಾಡ್ಕೊಳ್ಬೋದು. ಇದನ್ನು ಒಳ್ಳೆ ಒಂದು ಖಾರ ಚಟ್ನಿ ಆಗಿರ್ಬೋದು, ಸಾಂಬಾರ್, ಯಾವುದಾದ್ರೂ gravy, fish curry, chicken curry ಯಾವುದ್ರ ಜೊತೆಗೆ ಬೇಕಾದರೂ ತಿನ್ನಲಿಕ್ಕೆ ರುಚಿಯಾಗಿರ್ತದೆ.
ನಾನು ಇದರ ಜೊತೆಗೆ ಬಿಳಿ ಕಡಲೆ ಗ್ರೇವಿ ಮಾಡಿಕೊಂಡಿದ್ದೆ, ತುಂಬಾ ರುಚಿಯಾಗಿ ಇತ್ತು ಕಾಂಬಿನೇಷನ್. ನೀವು ಬೇಕಿದ್ದರೆ ಚಟ್ನಿನೂ ಮಾಡ್ಕೊಳ್ಬೋದು. ಒಣಗಿಸಿದ ಹಲಸಿನ ಸೊಳೆ ಇದ್ದರೆ ಈ ದೋಸೆ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಇರ್ತದೆ. ಈ ವಿಡಿಯೋ, ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ಮತ್ತೆ ಒಳ್ಳೆಯ ಒಂದು ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.